ನಿನ್ನನ್ನು ಕಾಣಲೆಂದೇ ನಾನು ಓಡೋಡಿ ಬಂದಿದ್ದೇನೆ.
ನನಗಂತೂ ಹಾಲು ಕುಡಿದಷ್ಟು ಸಂತೋಷವಾಯಿತು ಜಮದಗ್ನಿ. ನನ್ನ ಈ ಸಂತೋಷವನ್ನು ತಡೆದುಕೊಳ್ಳುವುದಕ್ಕೆ ಆಗುತ್ತಿಲ್ಲ.
ನಿನ್ನನ್ನು ಕಂಡು ನನಗೂ ಮಹದಾನಂದವಾಯಿತು ರೇಣುಕೆ. ಇಷ್ಟು ದಿನ ನಿನ್ನ ಮಾತುಗಳನ್ನು ಕೇಳಿಸಿಕೊಳ್ಳದೆ ನನಗೆ ಹುಚ್ಚು ಹಿಡಿದಂತಾಗಿತ್ತು.
ಕೊನೆಗೂ ನೀನು ಬಂದೇ ಅಲ್ಲ ಜಮದಗ್ನಿ, ನನಗಷ್ಟೇ ಸಾಕು.
ನನ್ನ ಬಳಿ ಹೆಚ್ಚು ಸಮಯವಿಲ್ಲ. ಆದಷ್ಟು ಬೇಗ ನಾನು ಆಶ್ರಮಕ್ಕೆ ಹಿಂದಿರುಗಬೇಕಾಗಿದೆ.
ಇದೇಕೆ ಹೀಗೆ ಹೇಳುತ್ತಿದ್ದೀಯ ಜಮದಗ್ನಿ? ಈಗ ತಾನೇ ನೀನು ಬಂದಿದ್ದೀಯ, ಅಷ್ಟು ಬೇಗ ಹೋಗುವುದೇನಿದೆ?
ನಿನ್ನನ್ನು ಒಂದು ಸಲವಾದರೂ ಕಣ್ತುಂಬಿಕೊಳ್ಳಬೇಕೆಂದು ನಾನು
Udho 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 Renuka Yellamma Shri Renuka Yellamma.